ಎಲ್ಲರಿಗೂ ನಮಸ್ಕಾರ. ಇಂದಿನ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನೋಡೋಣ. ಪ್ರಶ್ನೆ ಒಂದು, ಹಾಸನಾಂಬೆ ದೇವಾಲಯವು ಯಾವ ಐತಿಹಾಸಿಕ ಯುಗ ರಾಜವಂಶಕ್ಕೆ ಸಂಬಂಧಿಸಿದೆ? ಆಪ್ಷನ್ ಎ ಚೋಳವಂಶ, ಆಪ್ಷನ್ ಬಿ ಹೊಯ್ಸಳ ಯುಗ, ಆಪ್ಷನ್ ಸಿ ವಿಜಯನಗರ ಸಾಮ್ರಾಜ್ಯ, ಆಪ್ಷನ್ ಡಿ ಬಹಮನಿ ಸುಲ್ತಾನರು. ಸರಿಯಾದ ಉತ್ತರ ಆಪ್ಷನ್ ಬಿ ಹೊಯ್ಸಳ ಯುಗ. ಪ್ರಶ್ನೆ ಎರಡು, ಇತ್ತೀಚೆಗೆ ಸುದ್ದಿಯಲ್ಲಿರುವ ಚುನಾವಣಾ ಚಾಣಾಕ್ಷ ಪ್ರಶಾಂತ್ ಕಿಶೋರ್ ಅವರು ಸ್ಥಾಪಿಸಿದ ರಾಜಕೀಯ ಪಕ್ಷದ ಹೆಸರೇನು? ಆಪ್ಷನ್ ಎ ಜನಸುರಾಜ್ ಪಕ್ಷ, ಆಪ್ಷನ್ ಬಿ ಜನಶಕ್ತಿ ಪಕ್ಷ, ಆಪ್ಷನ್ ಸಿ ಬಿಹಾರ ಅಭಿವೃದ್ಧಿ ಮೋರ್ಚಾ, ಆಪ್ಷನ್ ಡಿ ಪ್ರಜಾ ಸಂಕಲ್ಪ ಪಕ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಜನಸುರಾಜ್ ಪಕ್ಷ. ಪ್ರಶ್ನೆ ಮೂರು, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಜಪಾನ್ನ ಸಾಂಸ್ಕೃತಿಕ ಪ್ರತಿಭಾನ್ವಿತ ವ್ಯಕ್ತಿ ಪ್ರಶಸ್ತಿ ಪಡೆದ ಮೊದಲ ಗೊಂಬೆಗಳ ಪಾತ್ರಗಳಿಗೆ ಧ್ವನಿ ನೀಡುವ ಕಲಾವಿದ ಯಾರು? Option A Megumi Hayashibara, option B Kana Hanazawa, option C Masako Nozawa, option D Romi Park. ಸರಿಯಾದ ಉತ್ತರ ಆಪ್ಷನ್ ಸಿ ಮಸಾಕೋ ನೊಜಾವಾ. ಪ್ರಶ್ನೆ ನಾಲ್ಕು, ಮಸಾಕೋ ನೊಜಾವಾ ಅವರು ಜಗತ್ತಿನಲ್ಲೇ ಅತ್ಯಂತ ಯಾವ ಪ್ರಸಿದ್ಧ ಅನಿಮೆ ಗೊಂಬೆ ಪಾತ್ರಕ್ಕೆ ಧ್ವನಿ ನೀಡುವುದರಿಂದ ಪ್ರಸಿದ್ಧರಾಗಿದ್ದಾರೆ? Option A Naruto, option B Goku, option C Luffy, option D Shinchan. ಸರಿಯಾದ ಉತ್ತರ ಆಪ್ಷನ್ ಬಿ ಗೋಕು. ಪ್ರಶ್ನೆ ಐದು, ಎರಡ್ ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೇಳರಂದು ಜಾರಿಗೆ ಬಂದ ನೋಟರಿ ತಿದ್ದುಪಡಿ ನಿಯಮಗಳು ಎರಡ್ ಸಾವಿರದ ಇಪ್ಪತ್ತೈದು ಯಾವ ಕಾಯ್ದೆಯಡಿಯಲ್ಲಿ ಪ್ರಕಟಿಸಲಾಯಿತು? ಆಪ್ಷನ್ ಎ ನೋಟರಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೆರಡು, ಆಪ್ಷನ್ ಬಿ ವಕೀಲರ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು, ಆಪ್ಷನ್ ಸಿ ಕಾನೂನು ಸೇವೆಗಳ ಪ್ರಾಧಿಕಾರ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೇಳು, ಆಪ್ಷನ್ ಡಿ ಬಾರ್ ಕೌನ್ಸಿಲ್ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಎ ನೋಟರಿ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೆರಡು. ಪ್ರಶ್ನೆ ಆರು, ಎರಡ್ ಸಾವಿರದ ಇಪ್ಪತ್ತೈದು ತಿದ್ದುಪಡಿಯ ಮುಖ್ಯ ಉದ್ದೇಶ ಯಾವ ಸುಧಾರಣೆಯನ್ನು ಉತ್ತೇಜಿಸುವುದು? ಆಪ್ಷನ್ ಎ ನ್ಯಾಯಾಲಯಗಳು ಡಿಜಿಟಲ್ನಲ್ಲಿ ವಕಾಲತ್ತು ವಹಿಸಲು, ಆಪ್ಷನ್ ಬಿ ಕಾನೂನು ದಾಖಲೆಗಳನ್ನು ನೋಟರೀಕರಣದ ಪ್ರಮಾಣೀಕರಿಸಿ ದೃಢೀಕರಿಸುವುದು, ಆಪ್ಷನ್ ಸಿ ವಿಚಾರಣೆ ನಡೆಸುವುದು, ಆಪ್ಷನ್ ಡಿ ಡಿಜಿಟಲ್ ಮತ್ತು ಪಾರದರ್ಶಕ ನೋಟರೀಕರಣ ವ್ಯವಸ್ಥೆ. ಸರಿಯಾದ ಉತ್ತರ ಆಪ್ಷನ್ ಡಿ ಡಿಜಿಟಲ್ ಮತ್ತು ಪಾರದರ್ಶಕ ನೋಟರೀಕರಣ ವ್ಯವಸ್ಥೆ. ಪ್ರಶ್ನೆ ಏಳು, ಇತ್ತೀಚೆಗೆ ಸುದ್ದಿಯಲ್ಲಿರುವ ಕರೋನಲ್ ಮಾಸ್ ಎಜೆಕ್ಷನ್ ಸಿಎಂಇಎಸ್ ಚಂದ್ರನ ಬಾಹ್ಯಗೋಳದ ಮೇಲೆ ಬೀರುವ ಪರಿಣಾಮವನ್ನು ಯಾವ ಇಸ್ರೋ ಆರ್ಬಿಟರ್ ದೃಢ ದೃಢಪಡಿಸಿತು? ಆಪ್ಷನ್ ಎ ಚಂದ್ರಯಾನ ಒಂದು, ಆಪ್ಷನ್ ಬಿ ಚಂದ್ರಯಾನ ಎರಡು, option C Aditya L one, option D Mangalyaan. ಸರಿಯಾದ ಉತ್ತರ ಆಪ್ಷನ್ ಬಿ ಚಂದ್ರಯಾನ ಎರಡು.
ಪ್ರಶ್ನೆ ಎಂಟು. ಇತ್ತೀಚೆಗೆ ಸುದ್ದಿಯಲ್ಲಿರುವ ಜಪಾನ್ನ ಮೊದಲ ಮಹಿಳಾ ಪ್ರಧಾನಿಯಾಗಿ ಯಾರು ಅಧಿಕಾರ ಸ್ವೀಕರಿಸಿದರು? Option A Sanae Takaichi, option B Seiko Noda, option C Renho, option D Yuriko Koike. ಸರಿಯಾದ ಉತ್ತರ ಆಪ್ಷನ್ ಎ ಸನೆ ತಕೈಚಿ. ಪ್ರಶ್ನೆ ಒಂಬತ್ತು. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎಂಟು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ಮೌಲ್ಯದ ಕ್ರಿಟಿಕಲ್ ಮಿನರಲ್ಸ್ ಒಪ್ಪಂದಕ್ಕೆ ಸಹಿ ಮಾಡಿದ ಎರಡು ದೇಶಗಳು ಯಾವುವು? ಆಪ್ಷನ್ ಎ ಭಾರತ ಮತ್ತು ಆಸ್ಟ್ರೇಲಿಯಾ, ಆಪ್ಷನ್ ಬಿ ಬ್ರಿಟನ್ ಮತ್ತು ಜಪಾನ್, ಆಪ್ಷನ್ ಸಿ ಕೆನಡಾ ಮತ್ತು ಜರ್ಮನಿ, ಆಪ್ಷನ್ ಡಿ ಅಮೆರಿಕ ಮತ್ತು ಆಸ್ಟ್ರೇಲಿಯಾ. ಸರಿಯಾದ ಉತ್ತರ ಆಪ್ಷನ್ ಡಿ ಅಮೆರಿಕ ಮತ್ತು ಆಸ್ಟ್ರೇಲಿಯಾ. ಪ್ರಶ್ನೆ ಹತ್ತು. ಚೀಲಿಯಲ್ಲಿ ನಡೆದ you twenty FIFA ವಿಶ್ವಕಪ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ ದೇಶ ಜಯ ಸಾಧಿಸಿತು? Option A Brazil, option B Spain, option C Morocco, option D Argentina. ಸರಿಯಾದ ಉತ್ತರ ಆಪ್ಷನ್ ಸಿ ಮೊರಾಕೊ. ಪ್ರಶ್ನೆ ಹನ್ನೊಂದು. ಆಸ್ಟಿನ್, ಟೆಕ್ಸಾಸ್ನಲ್ಲಿ ನಡೆದ ಯುಎಸ್ ಗ್ರ್ಯಾಂಡ್ ಪ್ರಿಯಲ್ಲಿ ಯಾರು ಜಯಿಸಿದರು? Option A Max Verstappen, option B Lewis Hamilton, option C Charles Leclerc, option D Lando Norris. ಸರಿಯಾದ ಉತ್ತರ ಆಪ್ಷನ್ ಎ ಮ್ಯಾಕ್ಸ್ ವರ್ಸ್ಟಪೆನ್. ಪ್ರಶ್ನೆ ಹನ್ನೆರಡು. ಜೆಎಐಎಂಇಎಕ್ಸ್ ಜೈಮೆಕ್ಸ್ ಎಂಬುದು ಯಾವುದರ ಸಂಕ್ಷಿಪ್ತ ರೂಪ? ಆಪ್ಷನ್ ಎ ಜಪಾನ್ ಭಾರತ ಸಮುದ್ರ ವಿನಿಮಯ, ಆಪ್ಷನ್ ಬಿ ಜಪಾನ್ ಭಾರತ ಸಮುದ್ರ ಅಭ್ಯಾಸ, ಆಪ್ಷನ್ ಸಿ ಸಂಯುಕ್ತ ಇಂಡೋ ಜಪಾನ್ ನೌಕಾಪಡೆ ಅಭ್ಯಾಸ, ಆಪ್ಷನ್ ಡಿ ಜಪಾನ್ ಭಾರತ ಪರಸ್ಪರ ಅಭ್ಯಾಸ. ಸರಿಯಾದ ಉತ್ತರ ಆಪ್ಷನ್ ಬಿ ಜಪಾನ್ ಭಾರತ ಸಮುದ್ರ ಅಭ್ಯಾಸ. ಪ್ರಶ್ನೆ ಹದಿಮೂರು. ಕಾರ್ಯನಿರ್ವಹಣೆಯ ವೇಳೆ ಹುತಾತ್ಮರಾದ ಪೊಲೀಸ್ ಸಿಬ್ಬಂದಿಯನ್ನು ಗೌರವಿಸಲು ಅಕ್ಟೋಬರ್ ಇಪ್ಪತ್ತೊಂದರಂದು ಭಾರತದಲ್ಲಿ ಯಾವ ದಿನವನ್ನು ಆಚರಿಸಲಾಗುತ್ತದೆ? ಆಪ್ಷನ್ ಎ ರಾಷ್ಟ್ರೀಯ ಪೊಲೀಸ್ ದಿನ, ಆಪ್ಷನ್ ಬಿ ಶಹೀದ್ ದಿನ, ಆಪ್ಷನ್ ಸಿ ಪೊಲೀಸ್ ಸ್ಮರಣಾ ದಿನ, ಆಪ್ಷನ್ ಡಿ ಭದ್ರತಾ ಪಡೆಯ ದಿನ. ಸರಿಯಾದ ಉತ್ತರ ಆಪ್ಷನ್ ಸಿ ಪೊಲೀಸ್ ಸ್ಮರಣಾ ದಿನ. ಪ್ರಶ್ನೆ ಹದಿನಾಲ್ಕು. ಲಡಾಖ್ನ ಹಾಟ್ ಸ್ಪ್ರಿಂಗ್ಸ್ ಘರ್ಷಣೆ ಯಾವ ವರ್ಷದಲ್ಲಿ ಸಂಭವಿಸಿತು? ಇದರ ಸ್ಮರಣಾರ್ಥ ಪೊಲೀಸ್ ಸ್ಮರಣಾ ದಿನವನ್ನು ಆಚರಿಸಲಾಗುತ್ತಿದೆ. ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತೆಂಟು, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಅರವತ್ತೆರಡು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದು. ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು.
ಪ್ರಶ್ನೆ ಸಂಖ್ಯೆ ಹದಿನೈದು. ಎರಡ್ ಸಾವಿರದ ಇಪ್ಪತ್ತೈದರ ಜಾಗತಿಕ ಅರಣ್ಯ ಸಂಪನ್ಮೂಲ ಮೌಲ್ಯಮಾಪನ G F R A Global Forest Resources Assessment ಪ್ರಕಾರ ಒಟ್ಟು ಅರಣ್ಯ ಪ್ರದೇಶದ ವಿಷಯದಲ್ಲಿ ಜಾಗತಿಕವಾಗಿ ಭಾರತದ ಹೊಸ ಶ್ರೇಣಿ ಎಷ್ಟು? ಆಪ್ಷನ್ ಎ ಏಳನೇ, ಆಪ್ಷನ್ ಬಿ ಎಂಟನೇ, ಆಪ್ಷನ್ ಸಿ ಒಂಬತ್ತನೇ, ಆಪ್ಷನ್ ಡಿ ಹತ್ತನೇ. ಸರಿಯಾದ ಉತ್ತರ ಆಪ್ಷನ್ ಸಿ ಒಂಬತ್ತನೇ. ಧನ್ಯವಾದಗಳು.